ಎಸ್ ಅಪ್ಪಾಜಿ ರಘುವೀರ್ ರಘುವೀರ್ ಒಂದು ಸಾಮಾನ್ಯವಾದ ವ್ಯಕ್ತಿ ಅಲ್ಲ ಅವ್ರ ತಂದೆ ಟಿ ಮುನಿಯಲಪ್ಪನವರು ಚೌಡಯ್ಯ ಮೆಮೊರಿಯಲ್ ಹಾಲನ್ನ ನಿರ್ಮಾಣ ಮಾಡಿ ಇವತ್ತು ಚೌಡಯ್ಯ ಮೆಮೊರಿಯಲ್ ಹಾಲು ಇನ್ನು ಎಷ್ಟು ವರ್ಷಗಳು ಎಷ್ಟು ಯುಗಗಳು ದಾಟಿದ್ರು ಕೂಡ ಆ ಹೆಸರು ಹೇಳ್ತಾಯಿರ್ತಾರೆ ಅಂಥವ್ರ ಅವ್ರ ಮಗ ಅಪ್ಪ ರಘುವೀರವ್ರು ಒಂದು ಎರಡನೇದು ಎಲ್ಲದಕ್ಕಿಂತ ಜಾಸ್ತಿ ನನ್ನ ತಾಯಿಯವ್ರಿಗೆ ರಘುವೀರನ್ನ ಕಂಡ್ರೆ ನನಗಿಂತ ಜಾಸ್ತಿ ಪ್ರೀತಿ ಯಾಕಂದರೆ ಇಬ್ಬರು ಒಂದೇ ಥರ ಮಾತಾಡಿಕೊಂಡು ಆಟಾಡಿಕೊಂಡು ಬನ್ನಿ ಅಮ್ಮ ಅಂತ ನಮ್ಮನ್ನು ಕರ್ಕೊಂಡು ಅವತ್ತಿಗೆ ನಾವು ಅಂಬಾಸ ಬೇಕಾದ್ರೆ ಅವರು ಮಾರುತಿ ಕಾರು ಬ್ಯಾನು ಅದೆಲ್ಲ ಇಟ್ಟು ಚೆನ್ನಾಗಿ ಸೌಕರ್ಯವಾಗಿದ್ದಂಥ ವ್ಯಕ್ತಿಗಳು ಅವರು ತಮಿಳ್ನಾಡಿನಲ್ಲಿ ನನ್ನ ಮನೆಯಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ತೀವಿ ಪ್ರಭದೇವ್ ಡ್ಯಾನ್ಸ್ ಮಾಸ್ಟ್ರನ್ನ ಪರಿಚಯ ಮಾಡಿಸಿ ಸುಂದರ ಮಾಸ್ಟ್ರನ್ನ ಪರಿಚಯ ಮಾಡಿಸಿ ಡ್ಯಾನ್ಸೆಲ್ಲ ಕಲಿತು ಪಾಪ ರಘುವೀರು ಚೈತ್ರದ ಪ್ರೇಮಾಚರಣೆ ಮಾಡಿ ಅದು ಇಪ್ಪತ್ತೈದನೇ ವಾರ ಹೋಗಿ ಯಶಸ್ವಿಯಾಗಿ ಚೆನ್ನಾಗೇ ಇದ್ದರು ಏನು ಮಾಡೋಕ್ಕಾಗಲ್ಲ ಈ ಚಂದ್ರನಿಗೆ ಕೂಡ ಒಂದು ಮಧ್ಯ ಥರ ಕೆಲವು ನೆನದಿಗಳು ಬರುತ್ತೆ ಅಮಾವಾಸ್ಯೆ ಅಂತ ಅಮಾವಾಸ್ಯೆ ತುಂಬೇ ಹೋಗ್ಬಿಡ್ತು ಅವರ ಜೀವನದಲ್ಲಿ ಪಾಪ ಅವ್ರಿಗೆ ಅದರಿಂದ ಈಚೆ ಕಡೆ ಬಳಕೆ ಆಗಲಿಲ್ಲ ಕತ್ಲಕ್ಕೆ ಓದ್ಬಿಟ್ಟು ಆದರೆ ಇಷ್ಟೇ ಕತ್ಲಕ್ಕೆ ಹೋದರೂ ಕೂಡ ರಘುವೀರ್ ಅಂತ ಒಂದು ಒಳ್ಳೆಯ ಆರ್ಟಿಸ್ಟು ಆಯ್ಯಪ್ಪನತ್ರ ಆ ಥರ ಒಬ್ಬ ಒಳ್ಳೆಯ ಕಥೆ ಬಗ್ಗೆ ಒಂದು ಯೋಚನೆ ಮಾಡುವಂಥ ಶಕ್ತಿ ರಘುವೀರ್ಗೆ ಆಮೇಲೆ ಬೇಗ ಬೇಗ ಸಿನಿಮಾನ ಮುಗಿಸ್ಬೇಕು ಅನ್ನುವಂಥದ್ದು ನಾರಾಯಣವ್ರ ಜೊತೆ ಸೇರಿಕೊಂಡಾಗಲಿ ಹಾಗೆ ಒಂದು ಟ್ಯಾಲೆಂಟ್ ಇತ್ತು ಆಮೇಲೆ ಅವ್ರ ಜೊತೆನೇ ಇದ್ದು ಶೋಭರಾಜ್ ಅನ್ನುವಂಥವ್ರು ಒಂದು ಶೋಭರಾಜ್ ಅವರು ಗುರ್ತಿಸ್ಕೋಬೇಕಾದ್ರೆ ಕಾರಣವೂ ಕೂಡ ಅವರೇ ರಘುವೀರ್ ಹೆಸರನ್ನ ನಾವು ಹೇಳಲೇಬೇಕಾದ ಭಾರಿ ದೊಡ್ಡ ವಿಷಯ ಇದೆ ಇಂಡಸ್ಟ್ರಿನಲ್ಲಿ ನಾನಂತೂ ರಘುವೀರ್ನ ಯಾವತ್ತೂ ಮರೆಯೋಲ್ಲ ಪಾಪ ನಾವು ನಮ್ಮ ಕಷ್ಟಕ್ಕೆ ಇದ್ದೀವಿ ಏ ವಿನೋ ಎಲ್ಲಿದ್ದೀಯಾ ವಿನೋ ಅಂತ ಆ ಮಾತು ಕೆಲವೊಬ್ಬರಿಗೆ ಮಾತ್ರ ಗೊತ್ತು ಅದರಲ್ಲಿ ರಘುವೀರು ಅಷ್ಟು ನಮ್ಮ ಜೊತೆಲಿ ಪಳಗಿದ್ರಿಂದ ವಿನು ಅನ್ನುವಂಥ ಮಾತು ಆ ಎಂದು ಮರೆಯೋಕ್ಕಾಗಲ್ಲ ಪಾಪ ನಾನು ತಮಿಳ್ನಾಡಿನಲ್ಲಿದ್ದೀನಿ ಅಥವಾ ನಮ್ಮ ಗೇಟ್ ಹತ್ರ ಬಂದಿದ್ದಾರೆ ಅಲ್ಲಿ ಜನ ಆತನ ರಿಸೀವ್ ಮಾಡಲಿಲ್ಲ ಕರೆಕ್ಟಾಗಿ ಎಷ್ಟು ನೋವಿದೆ ನೋಡ್ಕೊಳ್ಳ್ರಿ ಅಲ್ಲಿಂದ ನಾನು ಬಂದವನೇ ರಘುವೀರವ್ರನ್ನ ಇಲ್ಲ ಇನ್ನು ಅನ್ನುವಂಥದ್ದು ಮಾತ್ರ ನಮಗೆ ಕೇಳಿ ಬಂತು ಇವತ್ತು ಭಾರಿ ನೋವಾಯಿತು ದಿನೇಶ್ ಕಾಸಗೌಡವರೊಂದು ಇಂಟರ್ವ್ಯೂನಲ್ಲಿ ಹತ್ರ ಮಾತಾಡ್ತಾ ಮಾತಾಡ್ತಾ ರಘುವೀರ್ ಬಗ್ಗೆ ಮಾತಾಡಿದ್ರೆ ಲೈವಲ್ಲಿ ನಾನು ಮಾತಾಡಿದಾಗ ರಘುವೀರ್ ಬಗ್ಗೆ ನಾನು ಮಾತಾಡಿದೆ ಪಾಪ ಎಲ್ಲ ಪಾಪ ಸರಿಯಾಗಿತ್ತು ಆತನಿಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ತಂದೆ ತಾಯಿ ಮಾತು ಕೇಳ್ಬೋದಾಗಿತ್ತು ಅನ್ನುವಂಥ ಒಂದು ಅನಿಸಿಕೆ ನಮಗೂ ಇವತ್ತು ನಾನು ಸಾವಿರಾರು ಜನ ಮಕ್ಕಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಂದರೆ ತಂದೆ ತಾಯಿ ಅಂತ ಒಂದು ಇದ್ದಾರೆ ನಮಗೆ ಅವ್ರು ಗೌರವ ಕೊಡಬೇಕು ಅವರೇ ನಮಗೆಲ್ಲ ಅನ್ನುವಂಥ ಭಾವನೆನ ಬಂದು ಇಂಗ್ಲೀಷ್ನವ್ರು ಹೇಳ್ಕೊಡೋಕ್ಕಾಗಲ್ಲ ನಾನು ಫಾದರ್ ಆ್ಯಂಡ್ ಬಿಡ್ತಾರೆ ಅದೇ ನೋಡಿರಿ ನೀವು ತಂದೆ ತಾಯಿ ಅನ್ನೋದಕ್ಕೆ ಫಾದರ್ ಆ್ಯಂಡ್ ಮದರ್ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿರಿ ನಿಮಗೆ ಅಂದರೆ ಆ ತಂದೆ ಸ್ಥಾನ ಅಂದರೆ ಭಗವಂತನು ಕೂಡ ತಂದೆ ಕಾಪಾಡಪ್ಪ ಅಂತೀವಿ ನಾವು ಹಾಗಾದರೆ ಬಂದು ಭಗವಂತನೂ ತಂದೆ ಸಮಾನ ಅದರಿಂದ ನಾನು ಏನು ಹೇಳ್ತಾ ಇದ್ದೀನಿ ಹಿಂದುತ್ವನ ಅರ್ಥ ಮಾಡ್ಕೊಳ್ಳೋದಾದರೆ ಖಂಡಿತ ನಮ್ಮ ಜನ್ಮ ಕೊಟ್ಟು ಅವ್ರ ತಂದೆ ತಾಯಿನ ನಾವು ಅರ್ಥ ಮಾಡ್ಕೋಬೇಕು ಎಲ್ಲ ಒಂದು ಕಡೆ ಪಾಪ ರಘುವೀರವ್ರಿಗೆ ಒಳ್ಳೆ ಮನುಷ್ಯ ಎರಡನೇ ಮಾತೇ ಇಲ್ಲ ಪಾಪ ತನ್ನ ಜೀವನದ ತನ್ನ ಪರ್ಸನಲ್ ಲೈಫ್ನ ಪಾಪ ತನಗೆ ಆಗಿರುವಂಥ ನೋವಿನಲ್ಲಿ ಪಾಪ ಇವತ್ತು ಅವರು ನಮ್ಮ ಮಧ್ಯದಲ್ಲಿ ಇಲ್ಲ ಇದ್ರೆ ಎಷ್ಟೋ ಚೆನ್ನಾಗಿರೋದು ಏನು ಚೆನ್ನಾಗಿರೋದು ಅಂದರೆ ಒಂದಷ್ಟು ಕಾಲ ನಾವು ಬಾಳಿದ್ವಿ ಅವ್ರಿಗೂ ದೇವರು ಏನು ಕೊರತೆ ಮಾಡಿರಲಿಲ್ಲ ಥರ ಕೂತ್ಕೊಂಡು ನೆಮ್ಮದಿಯಾಗಿ ಒಂದಷ್ಟು ಯಾರನ್ನ ನಂಬಿ ನಾವು ಹುಟ್ಟಿದ್ವಿ ಇವರನ್ನ ಕಟ್ಕೋತೀವಿ ಅಂತ ನಾವು ಹುಟ್ಟಿದ್ವಾ ದೇ ಅಪ್ಪಮ್ಮನಿಗೆ ನಾವು ಹುಡ್ತೀವಿ ಅಂತ ನಾವು ಹುಟ್ಟಿದ್ವಾ ಈ ಬಣ್ಣ ಹತ್ಕೊಂಡೆ ನಾವು ಹುಡ್ತೀವಿ ಅಂತ ಹುಟ್ಟಿದ್ವಾ ಅಥವಾ ಕ ಕುರುಪಿಯಾಗಿ ಹುಡ್ತೀವಿ ಅಂತ ನಾವು ಹುಟ್ಟಿದ್ವಾ ಅದು ಹುಟ್ಟು ನಮ್ಮ ಕೈಲಿಲ್ಲ ಸಾವು ನಮ್ಮ ಕೈಲಿಲ್ಲ ಬಣ್ಣ ನಮ್ಮ ಕೈಲಿಲ್ಲ ಜಾತಿ ನಮ್ಮ ಕೈಲಿಲ್ಲ ನಾವು ಏನು ಹಾಕ್ತೀವಿ ಅಂತ ಅದು ನಮ್ಮ ಕೈಲಿಲ್ಲ ಎಲ್ಲ ಒಂದೊಂದು ಮಾತಾಡ್ತೀವಿ ಒಂದೊಂದು ಮಾಡ್ತೀವಿ ಕೊನೆಯಲ್ಲಿ ಏನಾದರೂ ಆಗ್ತೀವಿ ಅಥವಾ ಏನೋ ಆಗದಿರೋ ಹೋಗ್ತೀವಿ ಅಥವಾ ಅಲ್ಪ ಕಾಲದಲ್ಲೇ ಪ್ರಪಂಚನ ಬಿಟ್ಬಿಟ್ಟು ಹೋಗ್ಬಿಡ್ತೀವಿ ಇದು ಮಾತ್ರ ನೋವು ನಮ್ಮ ಜೀವನದಲ್ಲಿ ಉಳ್ಕೊಳುವಂಥದ್ದು ನಿರಂತರವಾಗಿ ಆಶಾವಾದಿಗಳಾಗಿ ಇರಬೇಡಿ ಅಂತ ನಾನು ಹೇಳಲ್ಲ ಅರೆ ಸಾಂಸ್ಕ್ರಿಟ್ ಗಾದೆ ಒಂದಿದೆ ಆಶಾ ಆಶಾ ಪರಮ ದುಃಖಂ ನಿರಾಶಾ ನಿರಾಶಾ ಪರಮ ಸುಖಂ ನಿರಾಶಾವಾದಿಯಾಗಿದ್ರೆ ಏನಾದರೂ ದೊಡ್ಡದು ಬಂದಾಗಲೂ ಕೂಡ ಅದನ್ನ ಜೀರ್ಣಿಸ್ಕೋತೀರ ಆಶಾವಾದಿಯಾಗಿದ್ದರೆ ದೊಡ್ಡದು ಬಂದ ತಕ್ಷಣ ದೊಡ್ಡದ್ರ ಮೇಲೆ ಹತ್ತು ಕುತ್ಕೊಂಡು ಹೋಗ್ಬಿಟ್ಟು ಎಲ್ಲೋಗಿ ನಾವು ಬಿದ್ದೋಗ್ಬಿಡ್ತೀವಿ ಅಂತ ನಮಗೆ ಗೊತ್ತಿದಿರೋ ಬಿದ್ದೋಗ್ಬಿಡ್ತೀವಿ ಜೀವನದಲ್ಲಿ ತುಂಬ ಒಳ್ಳೆಯ ದಾರಿ ತೋರಿಸ್ತಕ್ಕಂಥದ್ದು ನಮ್ಮ ಜನ್ಮ ಕೊಟ್ಟವ್ರು ಮಾತ್ರ ಎಲ್ಲೋ ಕೋಟಿಲು ಒಂದು ಎರಡು ಎರಡು ಕೋಟಿಲೋ ಐದು ಕೋಟಿಲೋ ಒಂದೋ ಎರಡು ನಮಗೆ ಅಡ್ವರ್ಸ್ ಕೇಸ್ ಸಿಕ್ಕತ್ತೆ ಆ ಥರದ್ದೆಲ್ಲ ಅಪ್ಪ ಅಮ್ಮನಿಗೆ ಬೆಲೆ ಕೊಡುವಂಥದ್ದು ಈ ಭಾರತ ದೇಶದ ಸಂಸ್ಕೃತಿ ನಾನು ಅದನ್ನೇ ತೀರ್ಮಾನ ಮಾಡಿಕೊಂಡು ನನ್ನ ತಾಯಿಯವರು ಏನು ದಾ ದಾರಿ ಹೇಳಿದರು ಅದೇ ದಾರಿನಲ್ಲಿ ನಾನು ಹೆಜ್ಜೆ ಇದೆ ಬಿಟ್ಟು ನನಗೆ ಇನ್ನೇನು ಗೊತ್ತಾಗಲ್ಲ ಹೇಳೋಕ್ಕೆ ನಮಸ್ಕಾರ